ಜನತೆಗೆ ಮೋಸ ಮಾಡುವಂತಹ ಕೆಲಸವನ್ನ ಎನ್ ಡಿ ಎ ಮತ್ತು ಇಲ್ಲಿ ಬಿಜೆಪಿ ಪಕ್ಷದ ನಾಯಕರು ಮಾಡಿದ್ದಾರೆ. ಇನ್ನು ಮುಂದೆ ಯಾವುದೇ ಸರ್ಕಾರ ಬರಲಿ, ಆ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆಯ ಗಂಟೆ ಆಗಬೇಕು. ಒಕ್ಕೂಟ ವ್ಯವಸ್ಥೆಯಲ್ಲಿ ಯಾವತ್ತೂ ಮಲತಾಯಿ ಧೋರಣೆ ಆಗಬಾರದು. ಕಾಂಗ್ರೆಸ್ ಗೆದ್ರೆ ದೇಶದಲ್ಲಿ ಗೋಹತ್ಯೆ ಖಚಿತ. ಸುಮ್ಮನೆ ಸುಳ್ಳು ಹೇಳಿಕೊಂಡು ಎಷ್ಟು ಸುಳ್ಳು ಹೇಳ್ತಾರೆ? ಹದಿನೈದು ಲಕ್ಷ ಆಯ್ತು, ಜನ್ಧನ್ ಆಯ್ತು, ಎರಡು ಕೋಟಿ ಕೆಲಸ ಆಯ್ತು, ಸುಳ್ಳಿನ ಸರಮಾಲೆಗಳನ್ನೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ಈ ಸಲ ಚೊಂಬು ಹಿಡ್ಕೊಂಡು ತೀರ್ಥಯಾತ್ರೆ ಮಾಡುವ ಸರದಿ ಅವರಿಗೆ ಬರ್ತದೆ. ಇವತ್ತು ಚುನಾವಣೆಗೋಸ್ಕರ, ಎರಡನೇ ಹಂತದ ಚುನಾವಣೆಗೋಸ್ಕರ ಹಣ ಬಿಡುಗಡೆ ಮಾಡಿ ಜನರನ್ನ ಏನಾದರೂ ಮಾಡಿ ಮತ ತಮ್ಮ ಕಡೆಗೆ ಬರಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಮಾಡಿದ್ದಾರೆ ಹೊರತು ಕರುನಾಡಿನ ಜನತೆಯ ಪ್ರೀತಿಯಿಂದ ಅಲ್ಲ, ಮತದ ಪ್ರೀತಿಯಿಂದ ಇವರು ಇವತ್ತು ಹಣವನ್ನು ಬಿಡುಗಡೆ ಮಾಡಿದ್ದು. ಸುಪ್ರೀಂ ಕೋರ್ಟ್ನ ಒತ್ತಾಯದಿಂದ ಹಣವನ್ನು ಬಿಡುಗಡೆ ಮಾಡಿದ್ದು. ಸುಪ್ರೀಂ ಕೋರ್ಟ್ಗೆ ಧನ್ಯವಾದ ಸಲ್ಲಿಸುವುದರ ಜೊತೆಗೆ ನಾನು ನಮ್ಮ ಮುಖ್ಯಮಂತ್ರಿ, ಕೆಚ್ಚೆದೆಯ ಮುಖ್ಯಮಂತ್ರಿಗಳು, ಅವರಿಗೆ ಸಾಥ್ ಕೊಟ್ಟಂತಹ ಉಪಮುಖ್ಯಮಂತ್ರಿಗಳು, ಅವರಿಗೂ ಕೂಡ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ದೇಶದ ಇತಿಹಾಸದಲ್ಲಿ ನಮ್ಮ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರದಿಂದ ಆದಂತಹ ನಿರಂತರ ಅನ್ಯಾಯಕ್ಕೆ ನ್ಯಾಯ ಕೋರಿ ಕೋರ್ಟಿಗೆ ಹೋದಂಥ ನಿದರ್ಶನ ಇದೇ ಮೊದಲು. ತದನಂತರ ಬೇರೆ ರಾಜ್ಯದವರು ಕೂಡ ಹೋದರು. ಅದಕ್ಕೋಸ್ಕರ ನಾನು ಮುಖ್ಯಮಂತ್ರಿಯವರನ್ನು ಈ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ, ಬಿಜೆಪಿ ಐವತ್ತಾರು ಇಂಚಿನ ಪ್ರಧಾನಿಗೆ ಎಚ್ಚರಿಕೆ ಕೊಟ್ಟದ್ದಕ್ಕೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕಾಂಗ್ರೆಸ್ ಪರವಾಗಿ ಸಲ್ಲಿಸ್ತೇನೆ. ಈ ಒಂದು ಮಹತ್ ಕಾರ್ಯ ಅವರು ಮಾಡಿದ್ದಾರೆ. ಇನ್ನು ಮುಂದೆ ಯಾವುದೇ ಸರ್ಕಾರ ಬರಲಿ, ಆ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆಯ ಗಂಟೆ ಆಗಬೇಕು. ಒಕ್ಕೂಟ ವ್ಯವಸ್ಥೆಯಲ್ಲಿ ಯಾವತ್ತೂ ಮಲತಾಯಿ ಧೋರಣೆ ಆಗಬಾರದು. ಪ್ರಧಾನಮಂತ್ರಿಯವರು ಮತ್ತು ಅವರ ಕೆಲವು ಮಂತ್ರಿಗಳು, ಇಲ್ಲಿ ಮುಖ್ಯಮಂತ್ರಿಗಳು ರಾಜ್ಯಕ್ಕೆ ಚುನಾವಣಾ ಪ್ರಚಾರಕ್ಕೆ ಬಂದವರು ಕೆಲವು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಗೆದ್ರೆ ದೇಶದಲ್ಲಿ ಗೋಹತ್ಯೆ ಖಚಿತ, ಸನ್ಮಾನ್ಯ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯವರಾದ ಯೋಗಿ ಅವರು. ನಾವೆಲ್ಲಿ ಹೇಳಿದ್ದೇವೆ? ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಏನಾದರೂ ಹೇಳಿದ್ರೆ ಅದನ್ನು ಇವರು ಹೇಳುವುದು ಸರಿ. ಸುಮ್ಮನೆ ಸುಳ್ಳು ಹೇಳಿಕೊಂಡು ಎಷ್ಟು ಸುಳ್ಳು ಹೇಳ್ತಾರೆ? ಹದಿನೈದು ಲಕ್ಷ ಆಯ್ತು, ಜನ್ಧನ್ ಆಯ್ತು, ಎರಡು ಕೋಟಿ ಕೆಲಸ ಆಯ್ತು, ಕಪ್ಪು ಹಣ ತರುವುದು ಆಯ್ತು, ಸುಳ್ಳಿನ ಸರಮಾಲೆಗಳನ್ನೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಊಹನಾತ್ಮಕವಾದಂಥ ಸ್ಟೇಟ್ಮೆಂಟ್ಗಳು, ಅಂದ್ರೆ ಜನರನ್ನ ಭಾವನಾತ್ಮಕವಾಗಿ ಕೆರಳಿಸಿ ಆದ್ರೂ ನಮಗೆ ಕೊನೆಗೆ ಓಟ್ ಪಡಿಬೇಕು ಅನ್ನೋದು ಒಂದರ ಹಂತದಲ್ಲಿ ಅವ್ರದ್ದು ಜಾರಿದೆ ಅಂತ ಗೊತ್ತಾಗಿದೆ ಅವರಿಗೆ. ಇವತ್ತು ಹಾಸನದಲ್ಲಿ ನೋಡ್ತಾ ಇದ್ದೇವೆ ಎಷ್ಟು ಮಂಗಳಸೂತ್ರಗಳು ಕಳಚಿ ಬೀಳ್ತವೆ ಅಂತ, ಸಾವಿರಾರು ಮಂಗಳಸೂತ್ರಗಳು. ಕುಮಾರಸ್ವಾಮಿ ಅವರು ಹೇಳ್ತಾರೆ, ನಮಗೆ ಮತ್ತು ದೇವೇಗೌಡರಿಗೆ ಮಹಿಳೆಯರಂದ್ರೆ ಬಹಳ ಗೌರವ, ಇವರ ಗೌರವನೂ ಗೊತ್ತಾಗಿದೆ. ಇಲ್ಲದ ಸಲ್ಲದ ಊಹಾಪೋಹಗಳನ್ನ ಆಧಾರ ಕೊಡ್ಲಿ. ಇವರು ಏನು ಆಧಾರ ಇದೆ ಇವರಿಗೆ? ಆಧಾರ ಬಿಡುಗಡೆಯನ್ನು ಮಾಡಬೇಕು. ಈ ಎಲ್ಲ ಸ್ಟೇಟ್ಮೆಂಟ್ಗಳು, ಗೋಹತ್ಯೆ ಇರಲಿ, ಮೀಸಲಾತಿ ಇರಲಿ, ಮುನ್ನೂರ ಎಪ್ಪತ್ತನೇ ವಿಧಿ ಇರಲಿ, ಭ್ರಷ್ಟಾಚಾರ ಇರಲಿ, ಮಂಗಳಸೂತ್ರ ಇರಲಿ, ಆಹಾರ ಭದ್ರತೆ ಇರಲಿ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಏನು ಕಸಿಕೊಳ್ತಾರೆ, ಏನು ಸ್ಯಾಮ್ ಪಿತ್ರೋಡ ಏನೋ ಸ್ಟೇಟ್ಮೆಂಟ್ ನಾನು ಸಹ ಓದಿದ್ದೇನೆ, ನೀವು ನೋಡಿರ್ಬೋದು ಆ ವಿಡಿಯೋ, ಏನಿದೆ ಅದರಲ್ಲಿ?
ಏನು ಅಮೆರಿಕದ ಸಿಸ್ಟಮ್ ಅನ್ನು ಅವರು ರೆಫರ್ ಮಾಡಿದ್ದಾರೆ ಪಿತ್ರಾರ್ಜಿತ ಆಸ್ತಿಯ ಬಗ್ಗೆ. ಹಿಂದೆ ಕೂಡ karnataka ಈ ದೇಶದಲ್ಲಿ ಕೂಡ ಇದಿತ್ತು, ಯಾವುದು ಎಸ್ಟೇಟ್ ಡ್ಯೂಟಿ ಅಂತ ಇತ್ತು. ರಾಜೀವ್ ಗಾಂಧಿ ಅವರು ಅದನ್ನು ತೆಗೆದಿದ್ದಾರೆ. ಜನರ ಮನಸ್ಸನ್ನ ತಿರುಗಿಸಿ ವೋಟ್ ಪಡೆದು ಸರಿ ಅಭ್ಯಾಸ ಆಗಿ ಹೋಗಿದೆ ಇವರಿಗೆ. ಈ ಸಲ ಬುದ್ಧಿ ಕಲಿಸ್ತಾರೆ ಜನರು. ಎಷ್ಟು ಅಂತ ಸಹಿಸ್ಕೊಳ್ತಾರೆ? ಹತ್ತು ವರ್ಷದ ದುರಾಡಳಿತವನ್ನು ಸಹಿಸಿಕೊಂಡಿದ್ದಾರೆ. ಇನ್ನು ಜನರು ಸಹಿಸಿಕೊಳ್ಳುವುದಿಲ್ಲ. ಇವರ ಕೊನೆ ಕಾಲ ಬರ್ತಾ ಇದೆ. ಅದಕ್ಕೋಸ್ಕರ ಸುಳ್ಳಿನ ಸರಮಾಲೆಗಳನ್ನು ಇವರು ಬಿಡ್ತಾ ಇದ್ದಾರೆ. ಬಿಟ್ಟರೆ ಇವರಿಂದ ಏನು ಈ ದೇಶಕ್ಕೆ ಆಗುವುದಿಲ್ಲ. ಹತ್ತು ವರ್ಷ ಜನತೆಗೆ ಚೊಂಬು ಕೊಟ್ಟರು. ಈ ಸಲ ಚೊಂಬು ಹಿಡ್ಕೊಂಡು ತೀರ್ಥಯಾತ್ರೆ ಮಾಡುವ ಸರದಿ ಅವರಿಗೆ ಬರ್ತದೆ.